ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಮಾರ್ಚ್ ಎಂಟನೆಯ ತಾರೀಕು ಶನಿವಾರ ವಿಶ್ವ ಮಹಿಳಾ ದಿನಾಚರಣೆ ಇದೆ, ಅಂದರೆ women's day ಇದೆ. ಈ ದಿನ ನೋಡಿ ಎಲ್ಲ ಕಡೆಗೆ, ಯಾಕೆಂದ್ರೆ ವಿಶ್ವದಾದ್ಯಂತ ವಿಶ್ವ ಮಹಿಳಾ ದಿನ ಇರೋದ್ರಿಂದ ಎಲ್ಲ ಕಡೆಗೂ ಕೂಡ ವುಮೆನ್ಸ್ ವುಮೆನ್ಸ್ ಎನ್ನುವ ಶಬ್ದ ಎಲ್ಲ ಕಡೆ ಹರಿದಾಡ್ತಾ ಇರುತ್ತೆ. ಅಂದ್ರೆ ಎಲ್ಲರ ವಾಟ್ಸಪ್ ಸ್ಟೇಟಸ್ ನಲ್ಲಿ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಎಲ್ಲರೂ ಕೂಡ ಶುಭ ಹಾರೈಸ್ತಾ ಇರ್ತಾರೆ, ಶುಭಾಶಯ ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ಮಹಿಳೆ, ವುಮೆನ್ ಎನ್ನುವ ಶಬ್ದ ಎಲ್ಲ ಕಡೆ ಜಾಸ್ತಿ ಆಕ್ಟಿವ್ ಆಗಿರುತ್ತೆ. ಇದರ ಒಂದು ನೇರ ಸಂಪರ್ಕ ಶುಕ್ರ ಗ್ರಹದ ಜೊತೆ ಇದೆ. ಹೌದು ವೀಕ್ಷಕರೇ, ಆ ದಿನ ನಾವು ವಿಶೇಷವಾಗಿ ನಾನು ಹೇಳುವಂತಹ ಒಂದೇ ಒಂದು ರೆಮಿಡಿಯನ್ನು ಮಾಡ್ಕೊಂಡು ನೋಡಿ ಸಾಕು, ಶುಕ್ರ ಗ್ರಹ ಅದ್ಭುತವಾಗಿ ಆಕ್ಟಿವೇಟ್ ಆಗುತ್ತೆ. ನಿಮ್ಮ ಒಂದು ಆರ್ಥಿಕ ಸಮಸ್ಯೆಯನ್ನ ಬೇರು ಸಮೇತ ಕಿತ್ತು ಹಾಕುತ್ತೆ. ಯಾ ವಿಶ್ವ ಮಹಿಳಾ ದಿನ ಇದೆ, women's day. ಹಾಗಾದ್ರೆ ಆ ದಿನ ನೀವು ಕೆಲವೊಂದು ವಸ್ತುಗಳನ್ನ ನಿಮ್ಮ ಮನೆಯಲ್ಲಿರುವಂತಹ ಸ್ತ್ರೀಯರಿಗೆ ಸಡನ್ ಆಗಿ ಮತ್ತು ಅವರಿಗೆ ಗೊತ್ತಿಲ್ಲದ ರೀತಿ ಸರ್ಪ್ರೈಸ್ ಆಗಿ ಗಿಫ್ಟ್ ಮಾಡಬೇಕು ಪುರುಷರು. ಅಂದರೆ ನಿಮ್ಮ ಜೀವನದಲ್ಲಿ ಶುಕ್ರ ಆಕ್ಟಿವೇಟ್ ಆಗಿ ನಿಮಗೆ ಎಷ್ಟು ಹಣ ಬರುತ್ತೆ ಅಂದ್ರೆ, ಶುಕ್ರ ಎರಡೂ ಕೈಯಿಂದ ನಿಮಗೆ ಹಣವನ್ನು ಕೊಡುವಂಥದ್ದು, ಅಪಾರ ಹಣದ ಮಳೆಯನ್ನು ಸುರಿಸುವಂತ ಒಂದು ಕೆಲಸ ಆಗತ್ತೆ. ಹಾಗಾದ್ರೆ ಬನ್ನಿ, ಯಾವ ವಸ್ತುವನ್ನ ನೀವು ಅಂದಿನ ದಿನ ನಿಮ್ಮ ಮನೆಯ ಒಂದು ಅಕ್ಕ ಇರಬಹುದು, ತಂಗಿ ಇರಬಹುದು, ತಾಯಿ ಇರಬಹುದು, ಸಹೋದರಿ, ಅತ್ತಿಗೆ, ಹೀಗೆ ಮನೆಯಲ್ಲಿ ಮಹಿಳೆಯರೇನಿರ್ತಾರೆ ಅವರಿಗೆ ಗೊತ್ತಾಗದ ರೀತಿ ಸರ್ಪ್ರೈಸ್, ಅವ್ರಿಗೆ ಹೇಳಿರ್ಬಾರ್ದು ನಾನು ಈ ತರ ತಂದು ಕೊಡ್ತೀನಿ ಅಂತ ಹೇಳಬಾರ್ದು. ಸಡನ್ ಆಗಿ ಸರ್ಪ್ರೈಸ್ ಆಗಿ ತಂದು ಅವರ ಕೈಗಿಡ್ಬೇಕು. ಯಾವತ್ತು ವಿಶ್ವ ಮಹಿಳಾ ದಿನ. ಯಾಕೆಂದ್ರೆ ಅವತ್ತು ನಾನು ಹೇಳಿದ್ದೀನಲ್ಲ, ಶುಕ್ರ ಜಾಸ್ತಿ ಆ ವುಮೆನ್, ಮಹಿಳೆ ಎನ್ನುವ ಪದ ಎಲ್ಲಾ ಕಡೆಗೂ ವೈಬ್ರೇಷನ್ ಅಲ್ಲಿ ಇರುತ್ತೆ. ಅದನ್ನ ಆ ದಿನ ನೀವು ಮಹಿಳೆಯರಿಗೆ ಕೊಡೋದ್ರಿಂದ ಅವರು ಖುಷಿ ಪಡ್ತಾರೆ. ಮಹಿಳೆಯರು ಖುಷಿ ಪಟ್ರೆ ಶುಕ್ರ ಆಕ್ಟಿವೇಟ್ ಆಗುತ್ತೆ, ನಿಮ್ಮ ಭಾಗ್ಯೋದಯವಾಗುತ್ತೆ. ಯಾವ ವಸ್ತುಗಳನ್ನ ತಂದು ಕೊಡ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ನೋಡ್ಕೊಳ್ಳಿ ವೀಕ್ಷಕರೇ. ಇಲ್ಲಿ perfume ಕಾಣಿಸ್ತಾ ಇದೆ ನಿಮಗೆ. ಹೌದು, ಈ perfume ಏನಿದೆ ಶುಕ್ರ, ಈ ಶುಕ್ರ ಆಕ್ಟಿವೇಟ್ ಆಗ್ಬೇಕು. ಹಾಗಾಗಿ perfume ಅನ್ನ ಮಹಿಳೆಯರಿಗೆ ಅವತ್ತಿನ ದಿನ ನೀವು ಉಡುಗೊರೆಯಾಗಿ ನೀಡೋದ್ರಿಂದ ನಿಮ್ಮ ಶುಕ್ರ ಆಕ್ಟಿವೇಟ್ ಆಗುತ್ತೆ. ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ನೀವು ಗಿಫ್ಟ್ ಕೊಡೋದಕ್ಕಿಂತ ಮುಂಚೆ ಜೆಂಟ್ಸ್ ಏನ್ ಗಿಫ್ಟ್ ಕೊಡ್ತೀರಾ, ನಿಮ್ಮ ಬಲಗೈ ಈ ಶುಕ್ರ ಪರ್ವತ ಏನಿದೆ ಇದರ ಮೇಲೆ ಒಂದು ಸ್ವಲ್ಪ perfume ಅನ್ನ ಸ್ಪ್ರೇ ಮಾಡ್ಕೊಳ್ಳಿ. ಮನೆಯಲ್ಲಿರುವಂತಹ perfume ಸ್ಪ್ರೇ ಮಾಡ್ಕೊಂಡು ಗಾಳಿಗೆ ಆರೋದಕ್ಕೆ ಬಿಡಬೇಡಿ, ಅದನ್ನ ರಬ್ ಮಾಡಿಬಿಟ್ಟು ತಕ್ಷಣ ಅದ್ರ ಮೇಲೆ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಅಥವಾ ಪೆನ್ನಿನಿಂದ ಆರು ನಂಬರ್ ಸಿಕ್ಸ್ ಅಂತ ಬರ್ಕೊಳ್ಳಿ. ಕೆಳಗಡೆ ಟ್ರಯಾಂಗಲ್ ತ್ರಿಕೋನ ಬರ್ಕೊಳ್ಳಿ. ಬರ್ಕೊಂಡು ಆಮೇಲೆ ಅಂಗಡಿಗೆ ಹೋಗ್ಬಿಟ್ಟು ಅವ್ರಿಗೆ ಆ ಗಿಫ್ಟ್ ಅನ್ನ ಉಡುಗೊರೆಯಾಗಿ ಕೊಡಿ ಮನೆಯ ಸ್ತ್ರೀ ಮಹಿಳೆಯರಿಗೆ. ನೋಡಿ, ಶುಕ್ರ ಇನ್ನೂ ಡಬಲ್ ಆಕ್ಟಿವೇಟ್ ಆಗ್ತಾನೆ, ನಿಮಗೆ ಸಾಕಷ್ಟು ಹಣ ಹರಿದು ಬರುತ್ತೆ, ಭಾಗ್ಯೋದಯವಾಗುತ್ತೆ. ಮೊದಲನೆಯ ವಸ್ತು perfume ಅನ್ನ ನೀವು ಅವ್ರಿಗೆ ಗಿಫ್ಟ್ ಮಾಡಿ. ಹಾಗೆ ಇನ್ನುಳಿದ ವಸ್ತುಗಳನ್ನ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ ನೋಡಿ. ಸ್ತ್ರೀಯರಿಗೆ, ಮಹಿಳೆಯರಿಗೆ ನೀವು ಅಂದಿನ ದಿನ ನೇಲ್ ಪಾಲಿಶ್ ಅನ್ನ ಗಿಫ್ಟ್ ಆಗಿ ಕೊಡಬಹುದು, ಅದೇ ರೀತಿ lipstick ಅನ್ನ ಗಿಫ್ಟ್ ಆಗಿ ಕೊಡಬಹುದು. ಅವರು ತ್ವಚೆಗೆ ಬಳಸುವಂತಹ ಸನ್ ಸ್ಕ್ರೀನ್ ಲೋಷನ್ ಇರ್ಬೋದು, cream ಇರ್ಬೋದು, ಫೌಂಡೇಶನ್ ಇರ್ಬೋದು, ಈ ರೀತಿಯಾಗಿ ಮೇಕಪ್ಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಪ್ರಸಾದನ ಅಂತ ಹೇಳ್ತೀವಿ, ಯಾಕಂದ್ರೆ ಮೇಕಪ್ ಐಟಮ್ಸ್ ಇವೆಲ್ಲ ನೇರವಾಗಿ ಶುಕ್ರ ಗ್ರಹಕ್ಕೆ ಸಂಬಂಧಿಸಿದ್ದು. ಯಾಕೆ ಅಂತಂದ್ರೆ ಶುಕ್ರ ಯಾವಾಗ್ಲೂ ನೀಟ್ನೆಸ್ ಅನ್ನ ಬಯಸ್ತಾನೆ. ಯಾರು ನೀಟಾಗಿರ್ತಾರೆ, ಯಾರು perfume ಅನ್ನ ಬರ ಬಳಸ್ತಾರೆ, ಹಾಗೆ ನೀಟಾಗಿರೋದಕ್ಕೆ ಯಾವ ಒಂದು ಸಲಕರಣೆಗಳನ್ನ ಬಳಸ್ತಾರೆ, ಸಾಧನಗಳನ್ನ ಬಳಸ್ತಾರೆ, ಅಂಥವರನ್ನ ಬಹಳ ಶುಕ್ರ ಆಶೀರ್ವಾದ ಮಾಡಿ ಹಣ ಕೊಡುವಂಥದ್ದು. ಹಾಗಾಗಿ ಈ ವಸ್ತುಗಳನ್ನ, ಯಾವ್ಯಾವ ವಸ್ತುಗಳನ್ನ, perfume ಆಗಿರ್ಬೋದು, lipstick ಆಗಿರ್ಬೋದು, ನೇಲ್ ಪಾಲಿಶ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು, ಮೇಕಪ್ ಐಟಮ್ ಆಗಿರ್ಬೋದು, perfume ಆಗಿರ್ಬೋದು, ಇವುಗಳನ್ನ ವಿಶ್ವ ಮಹಿಳಾ ದಿನದಂದು ನಿಮ್ಮ ಮನೆಯ ಅಕ್ಕ, ತಂಗಿ, ತಾಯಿ, ಮಹಿಳೆಯರಿಗೆ, ಸ್ತ್ರೀಯರಿಗೆ ಅವುಗಳನ್ನ ಸರ್ಪ್ರೈಸ್ ಆಗಿ ಗಿಫ್ಟ್ ಮಾಡೋದ್ರಿಂದ ನೋಡಿ ಮೂರೇ ದಿವಸದಲ್ಲಿ ನಿಮಗೆ ಶುಭ ಸುದ್ದಿ ಬರುತ್ತೆ. ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ವಿಶ್ವ ಮಹಿಳಾ ದಿನಾಚರಣೆ ಏನಿದೆ ಅದರ ಹಿಂದಿನ ದಿನ ಶುಕ್ರವಾರ ಬೀಳುತ್ತೆ. ಅಂದ್ರೆ ನಾಳೆ ಶುಕ್ರವಾರ ಇದೆ, ಒಂದು ದಿವಸ ಮುನ್ನಾ ದಿನ ನಾಳೆನೆ ನೀವೇನ್ ಮಾಡ್ಬೇಕು, ಶನಿವಾರ ದಿವಸ ನೀವು ಮನೆಯ ಮಹಿಳೆಯರಿಗೆ ಗಿಫ್ಟ್ ಕೊಡ್ತೀರಾ ವಿಶ್ವ ಮಹಿಳೆಯ ದಿನ. ನಾಳೆ ಏನ್ ಮಾಡ್ಕೊಳ್ಳಿ, ಶುಕ್ರವಾರ ದೇವಸ್ಥಾನದಲ್ಲಿ ಶುಕ್ರನಿಗೆ ಪ್ರಿಯವಾದಂತಹ ಒಂದು ಎರಡು ಮೂರು ವಸ್ತುವನ್ನ ದಾನ ಮಾಡಿ, ಇನ್ನೂ ನಿಮಗೆ ಎಫೆಕ್ಟ್ ಬರುತ್ತೆ. ಏನಪ್ಪಾ ಅಂದ್ರೆ ನೋಡಿ, ಸಕ್ಕರೆ ಇಲ್ಲಿ ನೋಡ್ತಾ ಇರ್ಬೋದು, ಸಕ್ಕರೆ ಇದು ನೇರವಾಗಿ ಶುಕ್ರನಿಗೆ ಸಂಬಂಧಿಸಿದ್ದು, ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಈ ಸಕ್ಕರೆಯನ್ನ ಒಂದು ಕೆಜಿ ಸಕ್ಕರೆಯನ್ನ ಅಥವಾ ಅರ್ಧ ಕೆಜಿ ನಿಮ್ಗೆ ಎಷ್ಟಾಗುತ್ತೋ ದೇವಾಲಯದಲ್ಲಿ ದಾನ ಮಾಡೋದ್ರಿಂದ ಶುಕ್ರ ಆಕ್ಟಿವೇಟ್ ಆಗುತ್ತೆ. ಇನ್ನು ನೋಡಿ, ಇಲ್ಲಿ ನೋಡ್ತಾ ಇರಬಹುದು ನೀವು, ಅಕ್ಕಿ ಮತ್ತು ಹಾಲು ಹಾಲು ನೋಡ್ತಾ ಇದ್ದೀರಿ. ಬಿಳಿಯ ಬಣ್ಣ ಅಕ್ಕಿ ಶುಕ್ರನಿಗೆ ಸಂಬಂಧಿಸಿದ್ದು, ಹಾಲು ಕೂಡ ಶುಕ್ರನಿಗೆ ಸಂಬಂಧಿಸಿದ್ದು. ನಾಳೆ ಏನ್ ಮಾಡ್ಕೊಳ್ಳಿ ಅಂತಂದ್ರೆ ದೇವಸ್ಥಾನದಲ್ಲಿ ನೀವು ಈ ಮೂರರಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ಕೊಡಬಹುದು, ಇಲ್ಲ ಯಾ ಎಲ್ಲ ವಸ್ತುವನ್ನು ಕೊಡಬಹುದು. ಯಾವುದು?
ಸಕ್ಕರೆಯನ್ನಾದ್ರೂ ಕೊಡಬಹುದು, ಅಕ್ಕಿಯನ್ನಾದ್ರೂ ಕೊಡಬಹುದು ದಾನ ರೂಪದಲ್ಲಿ, ಹಾಲನ್ನಾದ್ರೂ ಕೊಡಬಹುದು, ಅಥವಾ ಮೂರು ಕೊಡ್ತೀನಿ ಅಂದ್ರೂ ಸರಿ. ಒಂದು ಕೆಜಿ ಅಕ್ಕಿ, ಒಂದು ಕೆಜಿ ಸಕ್ಕರೆ, ಒಂದು ಲೀಟರ್ ಹಾಲು ಯಾವ್ದಾದ್ರೂ ದೇವಸ್ಥಾನದಲ್ಲಿ ಕೊಟ್ಬಿಟ್ಟು ನಮಸ್ಕಾರ ಮಾಡಿ, ನನ್ನ ಶುಕ್ರ ಆಕ್ಟಿವೇಟ್ ಆಗ್ಲಿ, ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ನಿವಾರಣೆ ಆಗ್ಲಿ ಅಂತ ಕೇಳ್ಬಿಟ್ಟು, ಇನ್ನು ಶನಿವಾರ ನಿಮ್ಮ ಮನೆಯ ಮಹಿಳೆಯರಿಗೆ ನಾನು ಹೇಳಿದಂತಹ ಫ್ರೆಗ್ರೆನ್ಸ್ ವಸ್ತುಗಳು, scent, perfume, lipstick, nail polish ಇಂತಹ ವಸ್ತುಗಳನ್ನ ಸರ್ಪ್ರೈಸ್ ಆಗಿ ಅವರಿಗೆ ದಾ ಒಂದು ಗಿಫ್ಟ್ ರೂಪದಲ್ಲಿ ಕೊಟ್ಟು ನೋಡಿ, ಅವರ ಮುಖದಲ್ಲಿ ಖುಷಿ ಸಂತೃಪ್ತಿ ಅರಳುತ್ತೆ. ಅವರು ನಿಮಗೆ ಖಂಡಿತವಾಗಿ ಶುಭವಾಗ್ಲಿ ಅಂತ ವಿಶ್ ಮಾಡ್ತಾರೆ. ಇದರ ನೇರ ಪರಿಣಾಮ ಶುಕ್ರ ಗ್ರಹ ಆಕ್ಟಿವ್ ಆಕ್ಟಿವೇಟ್ ಆಗುತ್ತೆ ನಿಮ್ಮ ಜಾತಕದಲ್ಲಿ, ನಿಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲ ತೊಲಗಿ ಹೋಗುತ್ತೆ, ಸಾಲ ತೀರುತ್ತೆ, ಕೈಯಲ್ಲಿ ಸಾಕಷ್ಟು ಹಣ ಬರೋದಕ್ಕೆ ಶುರುವಾಗುತ್ತೆ. ಬರೆದಿಟ್ಕೊಳ್ಳಿ, ಈ ಸಿಂಪಲ್ ರೆಮಿಡಿ ಹೇಳಿದೀನಿ, ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ವಿಶ್ವ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಈ ಒಂದು ಶುಕ್ರನನ್ನ ಆಕ್ಟಿವೇಟ್ ಮಾಡುವಂತಹ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಮೇಲ್ ನೋಡೋದಕ್ಕೆ ಸರಳ ಅನ್ಸುತ್ತೆ ವೀಕ್ಷಕರೇ, ಇಗ್ನೋರ್ ಮಾಡಬೇಡಿ, ಮಾಡ್ ನೋಡಿ, ಕಮೆಂಟ್ ಮಾಡ್ತೀರಾ ಗ್ಯಾರಂಟಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಈ ವಿಶ್ವ ಮಹಿಳೆಯ ದಿನಾಚರಣೆ ಕುರಿತು ಇವತ್ತು ಪುರುಷರಿಗೆ ಸಂಬಂಧಪಟ್ಟಂತ ರೆಮಿಡಿ ಹೇಳಿದೆ, ನಾಳೆ ಸ್ತ್ರೀಯರಿಗೆ ಸಂಬಂಧಪಟ್ಟಂತ ಅವರು ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಅವರು ಯಾವ ರೆಮಿಡಿ ಮಾಡ್ಕೋಬೇಕು, ಅವರಿಗೆ ಹೇಗೆ ಶುಭ ಫಲ ತರುತ್ತೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನ ನಮ್ಮ ತಂಡ ಆರಂಭ ಮಾಡಿದೆ. ಎಲ್ಲಿದೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಆ ಚಾನಲ್ ನ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಅವರು ಯಾವುದೇ ರೀತಿಯ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನು ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಹಿತವಾಗಿ ಅಡಿಗೆ ಮಾಡ್ತಾರೆ. ನೀವು ಆ ಚಾನಲ್ ಅನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ, ಆ ತಂಡವನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ, ನೀವು ನೋಡಿ ವೀಕ್ಷಕರೇ, ಖರ್ಚು ಮಾಡಬೇಡಿ, ಯಾರಿಗೂ ಒಂದ್ ರೂಪಾಯಿ ಕೊಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬೆಟ್ಟದಂತ ಕಷ್ಟಗಳು ಬರಲಿ, ಮಂಜಿನಂತೆ ಹೇಗೆ ಹೊಡೆದೋಡಿಸ್ಬೇಕು, ಪ್ರತಿದಿನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ಪ್ರತಿದಿನ ಹೇಳ್ಕೊಡ್ತಿರ್ತೀನಿ, ಅವುಗಳನ್ನ ಪಾಲಿಸಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಅಂತ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೋಬೇಡಿ, ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.